ನಾಯಕರಾದಂತ ನಮ್ಮ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದು ತಮ್ಮೆಲ್ಲರ ಉದ್ದೇಶಿಸಿ ಮಾತನಾಡಲಿಕ್ಕೆ ಬರೋರಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗದಿಂದ ಜನರು ಬಂದು ಅಲ್ಲಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇವೆ. ಇವತ್ತು ನಾವು ಮಾಡಿರೋ ಕೆಲಸವನ್ನು ಕೂಡ ನಾವು ಹೇಳ್ಬೇಕಾಗತ್ತೆ. ಅನೇಕ ವರ್ಷಗಳಿಂದ ಈ ಭಾಗದ ರೈತರಿಗೆ ಇರುವಂತಹ ಒಂದು ಬೇಡಿಕೆ ಇವತ್ತು ಬೋರ್ಡ್ ನಲ್ಲಿ ಮೀಟಿಂಗ್ ಅಲ್ಲಿ ಪಾಸ್ ಆಗಿ ಪ್ರೊಸೀಡಿಂಗ್ಸ್ ಎಲ್ಲ ಆಗಿ ಇವತ್ತು ವರ್ಕ್ ಆರ್ಡರ್ಸ್ ಕೂಡ ನಮ್ಮ ಕೈಗೆ ಸಿಕ್ಕಿದೆ. ಇವತ್ತು ಕೂಡ ಕಂಡಕ್ಟರ್ ಭೂಮಿ ಪೂಜೆ ಅಡಿಗಲ್ ಮಾಡಕ್ ಆಗಲಿಲ್ಲ. ಅದನ್ನ ನಾಳೆ 22ನೇ ತಾರೀಕು ಸಿಎಂ ಅವರು ಕೂಡ ಘೋಷಣೆ ಮಾಡ್ತಾರೆ. ಚುನಾವಣೆ ಮುಗಿದ ನಂತರ ಕೆಲವೇ ದಿನಗಳಲ್ಲಿ ಆ ಅಡಿಗೆ ಸತ್ತಿಗಿರಿಯಲ್ಲಿ ಅಡಿಗಲನ್ನ ಮಾಡೋದ್ರ ಮುಖಾಂತರ ಒಂದು ವರ್ಷ ಅಥವಾ ಒಂದೂವರೆ ವರ್ಷದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ನೀರು ತಂದು ಕೊಡೋದು, ನೀರು ಹರಿಸುವಂತ ಕೆಲಸವನ್ನು, ಹೊರಗಡೆ ನೀರು ಹರಿಸುವಂತ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಆ ದೇವರ ಸಾಕ್ಷಿಯಾಗಿ ಮಾಡ್ತೀನಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎರಡು ಕೆರೆಗಳು ನೀರಿಲ್ಲದೆ ಬತ್ತಿ ಹೋಗುವಂತಹ ಸಂದರ್ಭ ನಾವು ಕಂಡಿದ್ವು. ಅವೆಲ್ಲವನ್ನ ಕೆರೆ ತುಂಬಿಸುವಂತ ಕೆಲಸವನ್ನ ನಾನು ಮಾಡ್ತೀನಿ. ಮಾಡಿ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಮುಂದೆ ನಾನು ಎಲೆಕ್ಷನ್ ಚುನಾವಣೆ ಮತ ಕೇಳಕ್ ಬರ್ತೀನಿ, ಇಲ್ಲಾಂದ್ರೆ ಬರುವುದಿಲ್ಲ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಸ್ಪಷ್ಟ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಸ್ಮಶಾನ ರೋಡ್, ಸಿದ್ದಾರೂಢ ಮಠದಿಂದ ಒಳಗೆ ಹೋಗುವಂತ ಸ್ಮಶಾನ ರೋಡ್ ಕೂಡ ಈಗಾಗಲೇ ಶಂಕರ್ ಇಟ್ನಾಳ್ ಅವರಿಗೆ ನಾವು ಭೂಮಿ ಪೂಜೆ ಮಾಡಕ್ ಹೇಳಿ ಕೆಲಸ ಮಾಡಕ್ ಹೇಳಿದ್ವಿ. ಅದನ್ನು ಕೂಡ ನಾವು ಈಗ ಮಾಡಿ 100ಕ್ಕೆ 100 ಮಾಡ್ತೀವಿ. ನೀವು ಏನೇ ಕೆಲಸ ಹೇಳಿದ್ರು ಕೂಡ ಅದನ್ನ ಖಂಡಿತವಾಗ್ಲೂ ನಾವು ಮಾಡಿದ್ವಿ. ಇವತ್ತು ಕುಡಿಯುವ ನೀರಿನ ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ ಅನೇಕ ಬೋರ್ಗಳನ್ನು ಕೂಡ ನಾವು ಇವತ್ತು ಬಳಸಿ ಈ ಭಾಗದಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಕೆಲಸ ಮಾಡುವಂತ ಕೆಲಸವನ್ನು ಮಾಡಿದ್ವಿ. ಇದು ಅನೇಕ ಇವತ್ತು ಅನೇಕ ಹೊಲಗಳಲ್ಲಿ ಇರ್ತಕ್ಕಂಥ ರೈತರಿಗೆ ಒಂದು ನಿರಂತರ ಜ್ಯೋತಿ ಬೇಕಾಗಿ ಅದನ್ನು ಕೂಡ ನಾವು ಈಗಾಗಲೇ ಮಾತಾಡೋದು ಕೂಡ ಸ್ಯಾಂಕ್ಷನ್ ಕೂಡ ಬಂದಿದ್ವಿ. ಮುಂದಿನ ದಿನಮಾನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇನ್ನೂ ಹೆಚ್ಚಿಗೆ ಮಾತಾಡೋಕೆ ಹೆಚ್ಚಿಗೆ ಮಾತಾಡೋದು ಬೇಡ. ಯಾಕಂದ್ರೆ ಚುನಾವಣೆ ಇನ್ನು ಕೇವಲ 14-15 ದಿನಗಳು ಮಾತ್ರ ಬಾಕಿ ಇದ್ದು, ಎಲ್ಲ ಮುಗಳಖೋಡ ಗ್ರಾಮದ ಸ್ವಾಭಿಮಾನಿ ಕಾರ್ಯಕರ್ತರು ತಮ್ಮ ತಮ್ಮ ಬೂತ್ಗಳಲ್ಲಿ ಎಲ್ಲ ಮನೆ ಮನೆಗೆ ತೆರಳಿ ಮನೆಯಲ್ಲಿರ್ತಕ್ಕಂಥ ವಿಶೇಷವಾಗಿ ಮಹಿಳೆಯರಿಗೆ, ತಾಯಂದಿರಿಗೆ ಎಲ್ಲ ಒಂದು ಹ್ಯಾಂಡ್ ಬಿಲ್ ಆಗಿರ್ಬೋದು, ಬ್ಯಾಲೆಟ್ ಪೇಪರ್ ಆಗಿರ್ಬೋದು, ಗ್ಯಾರಂಟಿ ಕಾರ್ಡ್ ಆಗಿರ್ಬೋದು, ಅವರೆಲ್ಲವನ್ನ ಕೊಡೋದ್ರ ಮುಖಾಂತರ ಅವರಿಗೆ ಮನವರಿಕೆಯನ್ನ ಮಾಡೋದ್ರ ಮುಖಾಂತರ ಅವರಿಗೆ ಬೂತ್ವರೆಗೆವರೆಗೂ ಕರೆತಂದು ಮತವನ್ನು ಹಾಕಿ ಅವರ ಮನೆಗೆ ಸೇಫ್ ಆಗಿ ತಲುಪಿಸುವಂತ ಕೆಲಸವನ್ನ ತಾವು ಖಂಡಿತವಾಗ್ಲೂ ಮಾಡ್ತೀರ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಯಾಕಂತಂದ್ರೆ ಮೊನ್ನೆ ನಡೆದಂತ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ನಮಗೆ ಒಂದು ಶಕ್ತಿಯನ್ನ ಕೊಟ್ಟಿರುವಂತ ಗ್ರಾಮ. ಅದರಲ್ಲಿ ವಿಶೇಷವಾಗಿ ನಮ್ಮ ಪಕ್ಷದಲ್ಲೇ ಅಂತಂದ್ರು ಬೇರೆಯಾಗಿ ಕೆಲವೊಂದಿಷ್ಟು ಮಂದಿ ಅಂತಂದ್ರು ಜೆಡಿಎಸ್ ಹೋದ್ರು. ಹೌದ್ರಿ?
ಜೆಡಿಎಸ್ ನಲ್ಲಿ ಇದ್ದಂತ ಅಂತಂಬ್ರಿಯವರೆಲ್ಲ ಬೇರೆ ಯಾರಲ್ಲ, ನಮ್ಮವರೇ, ನಮ್ಮ ಮನೆಯವರೇ. ಅವರು ಕೂಡ ಈಗ ನಮ್ಗಾಗ್ಲೇ ಈಗಾಗಲೇ ಎಷ್ಟೋ ಜನ ಜಾಯಿನ್ ಆಗಿದ್ದಾರೆ. ಇನ್ನೂ ಕೆಲವರು ಕೂಡ ಜಾಯಿನ್ ಆಗೋರಿದ್ದಾರೆ. ಅವರನ್ನು ಕೂಡ ತೆಗೆದುಕೊಂಡು ನಮ್ಮ ಪಕ್ಷ ಮತ್ತೆ ಬಲಿಷ್ಠ ಪಡಿಸುವಂತ ಕೆಲಸವನ್ನ ನಾವು ನೀವೆಲ್ಲರೂ ಸೇರಿ ಮಾಡೋಣ ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಪಾರ. ತಾವೆಲ್ಲರೂ ಗಮನಿಸಬಹುದು, ಗಮನಿಸಿರ್ತೀರಿ. 2013ರ ಚುನಾವಣೆಗಿಂತ ಪೂರ್ವದಲ್ಲಿ ಅನೇಕ 165 ಭರವಸೆಗಳನ್ನ ಪ್ರಣಾಳಿಕೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ನೀಡಿತ್ತು. ಅದರ ಪೈಕಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ನಮ್ಮ 165 ಭರವಸೆಗಳ ಪೈಕಿ 159 ಭರವಸೆಗಳನ್ನ ಈಡೇರಿಸಿ ಇವತ್ತು ಅನೇಕ ಯೋಜನೆಗಳು, ಎಲ್ಲರಿಗೂ ಗೊತ್ತಿರುವಂತಹ ವಿಷಯ, ಯೋಜನೆಗಳನ್ನ ಹೇಳ್ತಾ ಹೋದ್ರೆ ಬೆಳಕು ಹರಿತೈತೆ. ಈ ಎಲ್ಲ ಯೋಜನೆಗಳನ್ನ ಕೊಡುವುದರ ಮುಖಾಂತರ ನಮ್ಮ ಭಾರತ ದೇಶದಲ್ಲಿ ಒಬ್ಬ ಅತ್ಯುತ್ತಮ ನಾಡು ಕಂಡ ಶ್ರೇಷ್ಠ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಅವರಂತ ಬಹಳಷ್ಟು ಹೆಮ್ಮೆ ಆಗಿದೆ. ಬಂಧುಗಳೇ, ಅದರಂತೆ 2023ರ ಚುನಾವಣೆಯಲ್ಲಿ ಏನು ಮನೆ ಮನೆಗೆ ತೆರಳಿ ತಾವು ಗ್ಯಾರಂಟಿ ಕಾರ್ಡ್ ಅನ್ನ ಕೊಟ್ಟಿದ್ರಿ, ಅದರ ಪ್ರಯುಕ್ತ 5 ಗ್ಯಾರಂಟಿಗಳನ್ನ ನಮ್ಮ ಪಕ್ಷ ಅಸ್ತಿತ್ವಕ್ಕೆ ಬಂದ ನಂತರ ಅತಿ ಶೀಘ್ರದಲ್ಲಿ 5 ಭರವಸೆಗಳನ್ನ ಈಡೇರಿಸಿ ವಿಶೇಷವಾಗಿ ಮಹಿಳೆಯರಿಗೆ ಹೆಚ್ಚಿನ ಅನುಕೂಲ ಅಂತ ಮಾಡಿದ್ದಾರೆ. ಇವತ್ತು ಶಕ್ತಿ ಯೋಜನೆ ಮಹಿಳೆಯರಿಗೆ ಬಸ್ ಪಾಸ್ ಫ್ರೀ ಮಾಡಿದ್ದಾರೆ. ಅನ್ನಭಾಗ್ಯ 10 ಕೆಜಿ ಅಕ್ಕಿ ಕೊಡಕ್ಕಾಗ್ಲಿಕ್ಕೆ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿ ರೂಪಾಯಿ ಕೊಡಾಕ್ತಾರೆ. ಒಳ್ಳೆ ಇನ್ನೊಂದು ಯುವನಿಧಿ, ಇವತ್ತು ನಿರುದ್ಯೋಗದಿಂದ ಸಮಸ್ಯೆಯಿಂದ ಬಳಲುತ್ತ ಯುವಕರಿಗೆ 3,000 ರೂಪಾಯಿ ಹಣವನ್ನು ಕೊಡ್ತಾ ಇದ್ದಾರೆ. ಗೃಹಜ್ಯೋತಿ, ಇವತ್ತು ಜೀರೋ ಬಿಲ್ ಕರೆಂಟ್ ಅನ್ನ ತುಂಬುವಂತ ಪರಿಸ್ಥಿತಿ ಬಂದ್ರೆ ಬಿಲ್ ಇಲ್ಲದೆ ನಾವು ಮನೆಯಲ್ಲೇ ಕರೆಂಟ್ ಅನ್ನ ಉಪಯೋಗಿಸಬಹುದಾಗಿದೆ. ವಿಶೇಷವಾಗಿ ಎಲ್ಲ ತಾಯಂದ್ರಿಗೆ 2,000 ರೂಪಾಯಿ ಲಘು ನೇರವಾಗಿ ಅವರ ಖಾತೆಗೆ ಜಮಾ ಆಗುವಂತ ಕೆಲಸ ಮಾಡಿದಂತ ಸರ್ಕಾರ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಬಹಳಷ್ಟು ಹೆಮ್ಮೆ ಬಂದಿದೆ. ಇದನ್ನ ಕೂಲಂಕುಷವಾಗಿ ತಾವು ತೂಕವನ್ನು ಮಾಡಿ ನೋಡಿದಂತ ಸಂದರ್ಭದಲ್ಲಿ 2014ರ ಭಾರತ ದೇಶದ ಸಾರ್ವತ್ರಿಕ ಚುನಾವಣೆಯಕ್ಕಿಂತ ಪ್ರಣಾಳಿಕೆಯಲ್ಲಿ ಏನು ನಮ್ಮ ದೇಶದ ಪ್ರಧಾನಿಯವರಾಗಿರುವಂತಹ ನರೇಂದ್ರ ಮೋದಿ ಅವರು ಏನ್ ನೀಡಿದ್ರು, ಸ್ವಿಸ್ ಬ್ಯಾಂಕ್ ಇರ್ತಕ್ಕಂಥ ಹಣವನ್ನು ತೆಗೆದು ಎಲ್ಲರ ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ ಹಣವನ್ನ ಹಾಕ್ತೀವಿ ಅಂತ ಹೇಳಿ ಮತವನ್ನು ಹಾಕಿಸಿಕೊಂಡ್ರು. ಪ್ರತಿ ವರ್ಷ 2 ಕೋಟಿ ಯುವಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡ್ತೇವೆ ಅಂತ ಹೇಳಿ ಮತವನ್ನು ಹಾಕಿಸಿಕೊಂಡ್ರು. ಎರಡೂ ಅವರಿಗೆ ಅದು ಅದರಲ್ಲಿ ಸಫಲರಾಗಲ್ಲ. ಇದೇ ಫಲಕಗಳು ಭಾರತೀಯ ಜನತಾ ಪಾರ್ಟಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬರುವಂತ ವ್ಯತ್ಯಾಸ. ಒಂದು ವೇಳೆ ಮತ್ತೆ ಮತ್ತೆ ನಮ್ಮ ಕೇಂದ್ರ ಸರ್ಕಾರ ಪಕ್ಷ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ಬಂದಿದ್ದಕ್ಕಾದ್ರೆ ಮತ್ತೆ 5 ಗ್ಯಾರಂಟಿಗಳನ್ನ ತೆಗೆದುಕೊಂಡು ಬಂದಿದ್ವಿ. ನಮ್ಮ ಮನೆ ಮನೆಗೆ ಬಾಗಿಲಿಗೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತು ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ ಅಂತ ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ. ಜೊತೆಗೆ ತಾವು ಬೆಳೆದಂತಹ ಬೆಳೆಗಳನ್ನ ಬೆಂಬಲ ಬೆಲೆ ಕೊಡ್ತೇವೆ ಅಂತ ಹೇಳಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ಮಹಾಲಕ್ಷ್ಮಿ ಯೋಜನೆಯನ್ನ ಕೂಡ ಇವತ್ತು ಜಾರಿಗೆ ತರುವಂತ ಕೆಲಸವನ್ನ ನಮ್ಮ ಪಕ್ಷ ಮಾಡ್ತಾ ಇದೆ. ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳ ಹಣವನ್ನ ಒಬ್ಬ ಒಂದು ಮನೆಯ ಗೃಹಿಣಿಗೆ ನೇರವಾಗಿ ಕೊಡುವಂತ ಮಾಡ್ತೀವಂತ ಕೂಡ ಈ ಸಂದರ್ಭದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿದೆ. ಹೀಗಾಗಿ ಬಂಧುಗಳೇ, ಇವೆಲ್ಲವನ್ನ ತಾವು ಮನೆಯ ಎಲ್ಲ ಹೆಣ್ಣು ಮಕ್ಕಳಿಗೆ ಮನವರಿಕೆಯನ್ನು ಮಾಡಿ ಅವರನ್ನ ಕರೆತಂದು ಇವತ್ತು ನನ್ನ ಹಾಗೆ ಯುವಕ ಶ್ರೀಮಾನ್ ಮೃಣಾಲ್ ಹೆಬ್ಬಾಳ್ಕರ್ ಅವರು ತಮ್ಮೆಲ್ಲರ ಸೇವೆಯನ್ನು ಮಾಡಬೇಕಂತ ಬಹಳಷ್ಟು ಉತ್ಸುಕರಾಗಿದ್ದಾರೆ. ಅವ್ರಿಗೂ ಒಂದು ಅವಕಾಶ ಮಾಡಿಕೊಡಿ. ಯಾಕಂತಂದ್ರೆ ಇದೇ ನಮ್ಮ ಬೆಳಗಾವಿ ಜಿಲ್ಲೆಯ ಮಗ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಹುಟ್ಟಿರಂತ ಈ ರಾಣಿ ಚೆನ್ನಮ್ಮ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಬೆಳವಡಿ ಮಲ್ಲಮ್ಮ ಆಗಿರ್ಬೋದು, ಅಮಟೂರು ಬಾಳಪ್ಪ ಆಗಿರ್ಬೋದು. ಅದೇ ರೀತಿ ಬೆಳಗಾವಿಯ ಹೆಮ್ಮೆಯ ಪುತ್ರ ಶ್ರೀಮಾನ್ ಮೃಣಾಲ್ ಹೆಬ್ಬಾಳ್ಕರ್ ಇದೇ ಜಿಲ್ಲೆಯವರಾಗಿದ್ದು ಬೇರೆಯವ್ರ ಜಿಲ್ಲೆಯವರ ಅವಕಾಶ ಯಾಕೆ ಮಾಡಿಕೊಡ್ಬೇಕು ನಾವು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ತಮಗೆಲ್ಲ ಗೊತ್ತಿರುವಂತ ವಿಷಯ. ಯಾಕಂತಂದ್ರೆ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಇದೊಂದು ಪ್ರತಿಷ್ಠೆಯ ವಿಷಯವಾಗಿದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇವರ ಒಂದು ಕ್ರಮ ಸಂಖ್ಯೆ 3 ಕಾಂಗ್ರೆಸ್ ಪಕ್ಷದ ಚಿಹ್ನೆ ಹಸ್ತ ಚಿಹ್ನೆಗೆ ಮೂರನೇ ಬಟನ್ ಒತ್ತುವುದರ ಮುಖಾಂತರ ಅವರಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ಕೈ ಮುಗಿದು ವಿನಂತಿಯನ್ನ ಮಾಡ್ತೇನೆ.